ಸೋಫಾ ಸೆಟ್ ನೋಡಿದ್ರೆ ನಮ್ಮಮ್ಮಯ್ಯ ಎಷ್ಟು ಖುಷಿ ಪಡುತ್ತೋ ಏನೋ. ಎಲ್ಲಿಗೋತು ಈ ಅಮ್ಮಯ್ಯ, ಇನ್ನೂ ಬರ್ಲಿಲ್ವಲ್ಲ? ಹಾ, ಬರ್ಲಿ ಬರ್ಲಿ, ನಿಧಾನಕ್ಕೆ ಬರ್ಲಿ. ನಾನು ಒಳಕ್ ಹೋಗ್ತೀನಿ, ನೋಡೋಣ ನಮ್ಮಮ್ಮಯ್ಯ ಬಂದಾಗ ಹೆಂಗ್ ರಿಯಾಕ್ಷನ್ ಕೊಡುತ್ತೆ ಅಂತನ ಈ ಸೋಫಾ ನೋಡಿ.
ಅಯ್ಯೋ ದೇವ್ರೆ, ಇವ್ಯಾವ ಇವು ಸೋಫಾ ಹೊಸವಾಗಿವ್ರೆ? ಯಾರ್ ತಂದ್ರಪ್ಪ? ಬೆಳಗ್ಗೆನು ನಾನು ಮನೆಯಿಂದ ಆಚೆಗೆ ಹೋಗ್ಬೇಕಾದ್ರೆ ಇರ್ಲಿಲ್ಲ, ಈಗ ನೋಡಿದ್ರೆ ಇದ್ಕಿದಂಗೆ ಪ್ರತ್ಯಕ್ಷ ಆಗ್ಬಿಟ್ಟವೆ ಸೋಫಾ. ಅಯ್ಯೋ ದೇವ್ರೆ, ಇದೇನು ದೇವ್ಗಿವತ್ ಕಾಟನ? ಅಯ್ಯೋ ಅಲ್ಲ, ಇದ್ಕಿದಂಗೆ ಹಿಂಗೆ ಎರಡು ಸೋಫಾಗಳು ಬರ್ಬೇಕು ಅಂದ್ರೆ ಏನ್ ಕಾರಣ ಇರ್ಬೋದು? ಹಾ, ಏನಾದ್ರೂ ಕಾರಣ ಆಗ್ಲಿಲ್ಲ. ಒಟ್ನಲ್ಲಿ ನಮ್ಮ ಮನೆಗೆ ಕುತ್ಕೊಂಬಕ್ ಸೋಫಾ ಇರ್ಲಿಲ್ಲ, ಅಂತೂ ಇಂತೂ ಸೋಫಾ ಬಂದ್ವಲ್ಲ, ಹಾ ಅಷ್ಟೇ ಸಾಕು. ಹಾ, ನನ್ ಕಷ್ಟ ನೋಡ್ಲಾರ್ದೇನಿ ಆ ದೇವ್ರೇನೆ ಇವೆರಡು ಸೋಫಾನ ನಮ್ಮ ಮನೆಗೆ ಕಳಿಸ್ಕೊಟ್ಟವನೇ ಅನ್ಸುತ್ತೆ. ಹಾ, ನಾನೆಂತ ಭಾಗ್ಯಶಾಲಿ ಅಲ್ವಾ? <laughs> ಒಂದ್ ರೂಪಾಯಿ ಖರ್ಚಿಲ್ದಂಗೆ ಸೋಫಾ ಬಂದ್ವು ನಮ್ಮ ಮನೆಗೆ. ಹಾ, ಆಹಾ, ಎಷ್ಟು ಮೆತ್ತಗೆ ಇದಾವಪ್ಪ ಸೋಫಾ. ಹ್ಮ್.
ಭಕ್ತೆ, ನಿನ್ನ ಕಷ್ಟ ನೋಡಲಾರ್ದೇನೆ ನಾನೇನೆ ಸೋಫಾ ಸೆಟ್ಟ ನಿಮ್ಮ ಮನೆಗೆ ಕಳಿಸ್ಕೊಟ್ಟಿದ್ದೀನಿ. ಹೇಗಿದಾವೆ?
ಯಾರು ಯಾರು ಮಾತಾಡ್ತಾ ಇರೋದು?
ತಿರುಗ್ಬೇಡ, ತಿರುಗಿದ್ರೆ ನಾನು ಮಾಯ ಆಗೋಗ್ಬಿಡ್ತೀನಿ.
ಯಾರ್ ನೀನು? ಆ, ನೀನೇನಾ ಸೋಫಾ ತಂದಿರೋದು?
ಹೌದು, ನಾನೇ ನಿನ್ನ ಭಕ್ತಿಗೆ ಮೆಚ್ಚಿ ಸೋಫಾ ಕ ಸೆಟ್ಟ ಕಳಿಸ್ಕೊಟ್ಟಿದ್ದೀನಿ ನಿನಗೆ.
ಹೌದಾ? ಯಾರ್ ನೀನು? ದೇವ್ರಾ?
ಹೌದು, ನಾನೇ ದೇವ್ರು.
ಹೌದಾ? ದೇವ್ರೇ ದೇವ್ರೇ, ಹೆಂಗೋ ಬರೋದ್ ಬಂದಿದ್ಯಾ, ನನಗೆ ಸೋಫಾ ಸೆಟ್ ಕೊಟ್ಟಿದ್ಯಾ, ಒಂದ್ ಕೋಟಿ ದುಡ್ಡು ಕೊಡ್ತೀಯಾ?
ಆ, ಒಂದ್ ಕೋಟಿ ಸಾಕೇನಮ್ಮ? ಯಾಕೆ ಹತ್ತು ಕೋಟಿ ಬೇಡವಾ?
ಅಯ್ಯೋ ಅಲ್ಲ, ನೀನ್ ಕೊಡೋದೆಚ್ಚ ನಾನ್ ತಗೊಳೋದೆಚ್ಚ ಹೇಳು. ನೀನ್ ಎಷ್ಟ್ ಕೊಟ್ರು ನಾನ್ ಬೇಡ ಅನ್ನಲ್ಲ. ಮಿನಿಮಮ್ ಒಂದ್ ಕೋಟಿ. ಹಾ, ನೀನು ಮ್ಯಾಕ್ಸಿಮಮ್ ಎಷ್ಟಾದ್ರೂ ಕೊಡು, ನಾನ್ ಬೇಡ ಅಂತ ಹೇಳೋದೇ ಇಲ್ಲ. ಯಾಕೆಂದ್ರೆ ಪಾಪ ನೀನ್ ಕೊಟ್ರೆ ನಾನ್ ತಗೊಳ್ಳಿಲ್ಲ ಅಂದ್ರೆ ನೀನ್ ಬೇಜಾರ್ ಮಾಡ್ಕೊಂತೀಯಲ್ಲ, ಅದಕ್ಕೋಸ್ಕರ ತಗೊಂತೀನಿ. ನೀನ್ ಎಷ್ಟ್ ಕೋಟಿನಾದ್ರೂ ಕೊಡು. ಹಾ, ಒಟ್ನಲ್ಲಿ ಒಂದ್ ಕೋಟಿ ನನಗೆ ಕೊಡ್ಲೇಬೇಕು. ಹಾ, ಒಂದ್ ಕೋಟಿ ಮೇಲೆ ನೀನ್ ಹತ್ತು ಕೋಟಿ ಆದ್ರೂ ಕೊಡು, ನೂರ್ ಕೋಟಿ ಆದ್ರೂ ಕೊಡು, ನಾನಂತೂ ಬೇಡ ಅಂತ ಅನ್ನೋದೇ ಇಲ್ಲ.
<laughs> ದುಡ್ಡು ಅಂದ್ರೆ ಅದೇನ್ ಬಾಯ್ ಬಿಡ್ತೀಯಮ್ಮ? ಹಾ
ನೀನಾ ಇಷ್ಟೊತ್ತು ಆಟಾಡ್ಸಿದ್ದು? ನಾನು ನಿಜವಾಗ್ಲೂ ದೇವರೇ ಬಂದೇನಪ್ಪ ನನ್ ಕಷ್ಟ ನೋಡಿ ಅಂತ ಅಂತ ತಿಳ್ಕೊಂಡೆ. ಹ್ಮ್
ಹಾ, ದೇವ್ರು ಈ ಕಾಲದಲ್ಲಿ? ಹಾ ಹಾ, ಇನ್ನ ಈ ಒಂದ ಐವತ್ತು ಅರವತ್ತು ವರ್ಷದಿಂದ ಬಂದ್ರು ಬರ್ಬೋದಾಗಿತ್ತು, ಈ ಕಾಲದಲ್ಲಂತೂ ಬರಲ್ಲ ಕಣಮ್ಮ ದೇವ್ರು. ಹಾ, ನೀನು ಹೋಗಿ ಹೋಗಿನ ದೇವ್ರು ಅಂದ ತಕ್ಷಣ ನಾನು ನಿಜವಾಗ್ಲೂ ದೇವ್ರು ಬಂದೇವನೆ ಅಂತ ನಾನು ನಂಬಿಟ್ಟಲ್ಲ ನೀನು. ಎಂತ ದಡ್ಡಿ ಇರ್ಬೇಕು ಹೇಳು. <laughs>
ಮುಚ್ಚ ಬಾಯಿ, ನಗ್ಬೇಡ. ಹಾ, ನನ್ನ ಯಾಮಾರ್ಸಿದ್ದು ಅಲ್ದೇನೆ ಅಲ್ಕಿಸ್ಕೊಂಡು ಹೋಗ್ತಾನೆ. ಸುಮ್ಮನಿರ್ತೀಯ ಇಲ್ವ ಈಗ?
ಅಯ್ಯೋ ಹೋಗ್ಲಿ ಬಿಡು, ಈ ಸೋಫಾನ ಯಾರು ತಂದಿರೋದು ಅನ್ಕೊಂಡಿದೀಯಾ?
ಯಾರು?
ಬೇರೆ ಯಾರು ಅಲ್ಲ, ನಾನೇ ನಿನ್ ಮಗ ಜಗ್ಗು. ಹಾ, ದುಡ್ಡು ಕೊಟ್ಟು ತಂದಿರೋದು.
ಆ, ನೀನಾ ಸೋಫಾ ತಂದಿರೋದು? ಯಾವಾಗ ತಂದು ನೀನು? ಎಷ್ಟ್ ಕೊಟ್ಟು ಇವೆರಡಕ್ಕೂನು?
ಮೂವತ್ತು ಸಾವಿರ ಕಣಮ್ಮ, ಮೂವತ್ತು ಸಾವಿರ ಕೊಟ್ಟು ತಂದಿದ್ದೀನಿ. ಚೆನ್ನಾಗಿದಾವ ನಿನಗೋಸ್ಕರ. ಸೋಫಾ ಇಲ್ಲ ಯಾರನ್ನ ಬಂದ್ರೆ ಕುಕ್ಕಮಕ್ಕಿ ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ತಂದಿದ್ದೀನಿ.
ಅಯ್ಯೋ ಅಯ್ಯೋ ನನ್ನ ಮಗನೇ, ಎಷ್ಟು ಬುದ್ಧಿವಂತನಾಗಿದೀಯ ನೀನು. ಹಾ, ಅಮ್ಮನ ಕಷ್ಟ ಅರ್ಥ ಮಾಡ್ಕೊಂಡು ಸೋಫಾ ಸೆಟ್ ತಂದಿದ್ಯಲ್ಲ. ಹಾ, ನನ್ಗಂತೂ ತುಂಬಾ ಖುಷಿ ಆಯ್ತು ಕಣ ಜಗ್ಗು.
ಹೌದಾ? ಇದೇ ಖುಷಿಗೆ ಚಿಕನ್ ತಗೊಂಬತ್ತೀನಿ, ಚಿಕನ್ ಸಾರು ಮಾಡು. ಕಬಾಬುನು ತತ್ತೀನಿ, ಬಾಯ್ಲರ್ ಕೋಳಿ ಒಂದು, ಫಾರಂ ಕೋಳಿ ಎರಡು ಕಟ್ ಮಾಡಿಸ್ಕೊಂಬತ್ತೀನಿ. ಮಾಡು ಇವತ್ತು ಕಬಾಬುನು, ಆಮೇಲೆ ಚಿಕನ್ ಸಾಂಬಾರುನು ಊಟ ಮಾಡೋಣ.
ಸರಿ ಸರಿ ಆಯ್ತು, ಬೇಗ ತಗೊಂಬಾ. ಎಲ್ಲ ನಾನೆಲ್ಲ ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಚ್ಚಿಕ್ಕಂತೀನಿ. ಹಾ ಹೋಗು, ಜಲ್ದಿ ತಗೊಂಬಾ.
ಸರಿ ಅಮ್ಮ, ಆಯ್ತು, ಜಲ್ದಿ ಬರ್ತೀನಿ, ಹಂಗೆಲ್ಲ ರೆಡಿ ಮಾಡ್ಕೊ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗ ಎಷ್ಟು ಬುದ್ಧಿವಂತನಾಗಿದ್ದಾನಪ್ಪ ಇವಾಗ. ಮನೆಗೆ ಸೋಫಾ ಸೆಟ್ ತಂದಿದ್ದಾನೆ. ಹಾ, ನನ್ಗಂತನೂ ಎಷ್ಟು ಖುಷಿ ಆಗ್ತೈತೆ. ಈಗ ಚಿಕನ್ ಬೇರೆ ತರಕ್ ಹೋಗ್ತಾ ಇದ್ದಾನೆ. ಇವತ್ತಂತೂ ನಮ್ಮ ಮನೆಗೆ ಮಾರಮ್ಮ, ಹಾ ಮಾರಮ್ಮನ ಹಬ್ಬ ಮಾಡ್ದಂಗೆ. ನಮ್ ಜಗ್ಗು ಚಿಕನ್ ತರೋಷ್ಟರಲ್ಲಿ ಇನ್ನೂ ಒಂದ್ ಗಂಟೆ ಆದ್ರೂ ಆಗುತ್ತೆ. ಅಷ್ಟೊತ್ತಿನ ತನಕ ಇನ್ನೊಂದ್ ಸ್ವಲ್ಪ ಹೊತ್ತು ಸೋಫಾ ಸೆಟ್ ಮೇಲೆ ಕುಕ್ಕಂತೀನಿ. ಹಾ, ಎಷ್ಟೊತ್ತು ಕುಕ್ಕೊಂಡ್ರು ಸಮಾಧಾನನೇ ಆಗ್ತಾ ಇಲ್ಲ. ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ನೊಳೆ ಹರಿಯುತ್ತಿದೆ ಕಣ್ಣಲ್ಲಿ, ಮುಂಜಾನೆಯು ನೀ ಮುಸ್ಸಂಜೆಯು ನೀ, ನಾ ಮುಡಿವ ಮಲ್ಲಿಗೆ ನೀ, ನಾ ಮಲಗೋ ಆಸೆಗೆ ನೀ, ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ. ಏ ಜಯಮ್ಮ, ಜಯಮ್ಮ, ಜಯಮ್ಮ ಬಾರಿ ಇಲ್ಲಿ. ಯಾರಪ್ಪ ಅದು ನನ್ನ ಹುಡ್ಕೊಂಬಂದೇವ್ರಿ? ಎಲ್ಲೋ ನನ್ ಮಗ ಸೋಫಾ ಸೆಟ್ ತಂದಿರೋದ ನೋಡಿರ್ಬೇಕು, ಅದಕ್ಕೆ ನೋಡಕ್ಕಂತ ಬಂದಿರ್ಬೇಕು. ಯಾರು ಅಂತ ನೋಡ್ತೀನಿ ಹೋಗಿ. ಸಂತೋಷ ಹಹ ಹಹ, ಸಂಗೀತ ಹೊಹೋ ಹೊಹೋ, ಹೊಸ ಸೋಫಾ ಬಂತು ಈಗ ನಮ್ಮ ಮನೆಗೆ, ಹೊಹೋ ಹೊಹೋ. ಓ ಲಸ್ಮಕ್ಕ, ನೀನೇನೆ? ಓ, ನಮ್ ಸೋಫಾ ಸೆಟ್ ನೋಡಕ್ ಬಂದ? ಬಾ ನೋಡ್ಬಾ, ಹೊಸ ಸೋಫಾ ಸೆಟ್ ನನ್ ಮಗ ತಂದೇವನೆ. ನನಗೆ ಗೊತ್ತಿರ್ಲಿಲ್ಲ ಕಣಿ, ದೇವ್ರು ಹಂಗೆ ಹಿಂಗೆ ಅಂತ ಆಟ ಆಡಿಸ್ಬಿಟ್ಟ. ನೋಡ್ದ ನನ್ ಮಗ ಎಷ್ಟು ಬುದ್ಧಿವಂತನಾಗಿದ್ದಾನೆ. ಹಾ, ಅವನಿಗೆ ಐವತ್ ಸಾವಿರ ರೂಪಾಯಿ ಸಂಬಳ ಅಂತಂದ್ರೆ ನೀವೆಲ್ಲ ನಂಬ್ತಾನೆ ಇರ್ಲಿಲ್ಲ. ನೋಡಿವತ್ತು ಸೋಫಾ ಸೆಟ್ ತಂದೇವನಿ. ನಿನ್ ಸೋಫಾ ಸೆಟ್ಟ ನಾನ್ ನೋಡಕ್ ಬರ್ಲಿಲ್ಲ, ನಿನ್ ಗಂಡ ನುಡಿಕೊಂಡು ಯಾರ ಬಂದೇವ್ರೆ ನೋಡು. ಹಾ, ಅದಕ್ಕೆ ಅವ್ರ ಮನೆ ಎಲ್ಲೈತಿ ಹನುಮಂತಾರ ಮನೆ ಅಂತ ಕೇಳಿದ್ರು, ಕರ್ಕೊಂಬಂದೆ ಸೀದಾನ. ಹಾ ಹೌದಾ, ಯಾರಿವ್ರು? ಯಾರಮ್ಮ ನೀನು? ಏನ್ ನಿನ್ ಹೆಸರು? ಯಾರು ಅಂತ ಅವ್ರನ್ನೇ ಕೇಳು. ಹೇಳಕ್ಕ, ನೀವ್ ಯಾರು, ಯಾಕೆ ಬಂದಿದ್ದೀರಾ ಜಯಮ್ಮನ್ ಗಂಡ ನೋಡಿಕೊಂಡು? ನನ್ನ ಹೆಸರು ರಂಭಾ ಅಂತನ. ರಂಭಾ ಅಂದ್ರೆ ಅದೇ ರವಿಚಂದ್ರನ್ ಪಿಕ್ಚರ್ನಾಗ ಇದಾರಲ್ಲ ರಂಭಾ, ಅವರೇನಾ ನೀವು? ಅಯ್ಯೋ, ಆರಂಭ ಬೇರೆ ನಾನ್ ಬೇರೆ ಕಣ್ರಿ, ನಾನು ಪಿಕ್ಚರ್ ತೆಗಿಯೋಳಲ್ಲ. ಹಾ, ನಿನ್ ಗಂಡ ಎಲ್ಲಿದ್ದಾರೆ? ಹನುಮಂತು ಕರೀರಿ ಸ್ವಲ್ಪ. ಹೌದಾ, ನಾನೆಲ್ಲ ರಂಭಾ ಅಂದ್ರಲ್ಲ, ಇದ್ರು ಇರ್ಬೋದೇನೋ ಅಂತ ತಿಳ್ಕೊಂಡೆ. ನೋಡಕ್ಕೂ ಒಂದ್ ಸ್ವಲ್ಪ ಪಿಕ್ಚರ್ ಹೀರೋಯಿನ್ ತರನೇ ಕಾಣಿಸ್ತೀರಾ, ಹಂಗೆ ಡ್ರೆಸ್ಸನ್ನು ಹಾಕೊಂಡಿದ್ದೀರಾ ಸೊಂಟ ಪಂಟ ಕಾಣಂಗೆ, ಅದಕ್ಕೆ ಕೇಳ್ದೆ ಅಷ್ಟೇನೆ. ಹಾ ನೋಡಿ, ಈ ಹೋಗ್ಲಿಕ್ಕೆ ಎಲ್ಲ ಬೇಕಾಗಿಲ್ಲ ನನಗೆ. ಮೊದ್ಲು ನಿಮ್ಮ ಯಜಮಾನ್ರನ್ ಕರೀರಿ. ಎಲ್ಲಿದಾರ ಅವರು? ಇದಾರಾ ಇಲ್ವಾ ಮನೇಲಿ? ನನ್ ಗಂಡ ಇಲ್ಲ ಕಣಮ್ಮ, ಮನೆಗೆ ಎಲ್ಲ ಹೋಗವ್ರೆ. ಹಾ, ನೀನ್ ಯಾರು? ನನ್ ಗಂಡಗೆ ಏನಾಗ್ಬೇಕು? ಸಿಲೇಟ್ ಆಗ್ಬೇಕಾ ನೀನು?
ಸಿಲೇಟಾ? ಸಿಲೇಟ್ ಅಂದ್ರೆ ಏನೇ ಜಯಮ್ಮ? ಅಯ್ಯೋ, ಅಷ್ಟು ಗೊತ್ತಾಗಲ್ವೇನೆ ಲಸ್ಮಕ್ಕ? ಸಂಬಂಧಿಕರು ಅಂತಾರಲ್ಲ ಇಂಗ್ಲಿಷ್ನಾಗೆ, ಅದನ್ನ ಸಿಲೇಟು ಅಂತಾರೆ. ನಿನಗೆ ಗೊತ್ತಾಗಲ್ಲ, ಸುಮ್ನಿರು. ಹಾ, ಸಿಲೇಟ್ ಆಗ್ಬೇಕೇನಮ್ಮ ನನ್ ಗಂಡಗೆ ನೀನು? ಹಾ, ನಾನು ಎಂದು ನೋಡಿಲ್ಲ ನಿನ್ನ, ಅಕ್ಕಿ ಕೇಳ್ತಾ ಇದ್ದೀನಿ. ಯಾವ ಯಾವ ಊರಲ್ಲಿ ನೀನು? <laughs> ಜೈನ ಅಕ್ಕ, ಅದು ಸಿಲೇಟ್ ಇಲ್ಲ, ರಿಲೇಟಿವ್ ರಿಲೇಟಿವ್ ಅಂತ ಹೇಳಿ. ಯಾವ್ದೋ ಒಂದ್ ವೇವು, ಸುಮ್ನಿರೆ ಬಾನು, ನೀನ್ ಅಲ್ಲಿ ಕಿಸ್ಕೊಂಡು ಹೋಗಬೇಡ. ಹಾ, ನಿನ್ಗೇನು ಗೊತ್ತಾಗಲ್ಲ. ಯಾರಮ್ಮ ನೀನು? ಏನಾಗ್ಬೇಕು ಹೇಳು. ಹಾ, ಏನು ಇಲ್ಲ ಕಣಕ್ಕ, ನಿಮ್ಮ ಯಜಮಾನ್ರು ನನಗೆ ಮೋಸ ಮಾಡಿದ್ದಾರೆ, ಅದಕ್ಕೆ ಹುಡುಕೊಂಡ್ ಬಂದಿದ್ದೀನಿ. ಹಾ, ಎಲ್ಲಿ ಅವರು? ಏನು, ನಮ್ಮ ಯಜಮಾನ್ರು ನಿನಗೆ ಮೋಸ ಮಾಡ್ಯವ್ರ? ಅಯ್ಯೋ ದೇವ್ರೇ, ಏನಮ್ಮ ಹೇಳ್ತಾ ಇದ್ಯಾ? ನಿಜನೇ ನೀನ್ ಹೇಳ್ತಾ ಇರೋದು? ಹಾ, ನಮ್ಮ ಯಜಮಾನ್ರು ಅಂತಾರಲ್ಲ ಕಣಮ್ಮ, ಒಳ್ಳೆಯವ್ರವ್ರು, ಹಂಗೆಲ್ಲ ಮೋಸ ಮಾಡಲ್ಲ ಯಾರಿಗೂ. ಹಾ, ನೀನೇ ನಿಂಗೆ ಹೇಳ್ತಾ ಇದೆಯಲ್ಲ, ನೀನ್ ಎಲ್ಲನ ಅಡ್ರೆಸ್ ತಪ್ಪು ಬಂದಿರ್ಬೇಕೇನ ನೋಡು ಇನ್ನೊಂದ್ಸಲನ. ಇಲ್ಲ ಕಣಕ್ಕ, ನಾನು ಸರಿಯಾಗಿ ಅಡ್ರೆಸ್ ತಿಳ್ಕೊಂಡೆ ಬಂದಿದ್ದೀನಿ, ಅಡ್ರೆಸ್ ಅನ್ನು ಕೊಟ್ಟಿದ್ರು, ಅದಕ್ಕೇನೆ ಹನುಮಂತಪ್ಪ ಜಯಮ್ಮ ಅಂತ ಹೇಳಿ, ನನ್ನ ಹೆಂಡತಿ ಹೆಸರು ಜಯಮ್ಮ ಅಂತಾನು ಹೇಳಿದ್ರು. ಅವರು ನನಗೆ ಸುಳ್ಳು ಹೇಳಿ ನಂಬಿಸಿದೆ, ಮೋಸ ಮಾಡಿದ್ದಾರೆ, ಅದಕ್ಕೇನೆ ಹುಡ್ಕೊಂಡ್ ಬಂದಿದ್ದೀನಿ. ಅವ್ರೆಲ್ಲೋದ್ರು ಅವ್ರೆಲ್ಲೋದ್ರು ಬಿಡಲ್ಲ ನಾನಿವತ್ತು. ಹೌದಾ, ನಿಜವಾಗ್ಲೂ ಮೋಸ ಮಾಡ್ದ ನನ್ ಗಂಡ ನಿನಗೆ? ಅಯ್ಯೋ ದೇವ್ರೇ, ಇದೇನಪ್ಪ ಇದು? ಅಯ್ಯೋ, ಕಟ್ಕೊಂಡು ಹೆಂಡತಿ ಇರ್ಬೇಕಾದ್ರೆ ಇನ್ನೊಂದ್ ಹೆಣ್ಣಿಂದ ಹೋಗ್ಬಿಟ್ನೆ ನನ್ ಗಂಡ. ಎಲ್ಲೋದೋ ಹನುಮಂತ, ಹಾಳಾದೋನೆ. ಅಲ್ಲ, ಮೊಮ್ಮಕ್ಳು ಕಾಣೋ ವಯಸ್ಸಿನಾಗೆ ಇನ್ನೊಂದ್ ಹೆಣ್ಣಿನ ಸವಾಸ ಮಾಡಿದೀಯಲ್ಲೋ ದೇವಾ. ಅಯ್ಯಯ್ಯೋ, ನಾನಿನ್ನ ಬದುಕಿರ್ಬೇಕಾ ಇಂಥದ್ದೆಲ್ಲ ನೋಡ್ಕೊಂಡು? ನನ್ ಗಂಡ ಶ್ರೀರಾಮಚಂದ್ರನ್ ಅಂತಾನು ನನ್ ಬಿಟ್ರೆ ಇನ್ನೊಬ್ರನ್ನ ಕಣ್ಣೆತ್ತನು ನೋಡಲ್ಲ ಅನ್ಕೊಂಡಿದ್ದೆ. ಆದ್ರೆ ಇಲ್ಲಿ ಮಂತಕ್ಕೆ ಬರಂಗ್ ಮಾಡ್ಬಿಟ್ಟವನಲ್ಲಪ್ಪ ನನ್ ಗಂಡ. ಅಯ್ಯೋ ಲಸ್ಮಕ್ಕ ಬಾನು, ಏನೇ ಇದು? ಅಯ್ಯೋ, ನನ್ ಜೀವನ ಏನ್ ಹಿಂಗಾಗೋಯ್ತು ದೇವಾ. ಅಯ್ಯೋ ಹಾಳಾದೊಳೆ ರಂಬ, ಮೊದ್ಲೇ ಎಲ್ಲ ಕೇಳಿದ್ಯಾ, ಮದ್ವೆ ಆಗಿರೋದು ಗೊತ್ತೈತೆ, ಹಂಗಂದ್ರು ಮೋಸ ಹೋಗಿದೆಯಲ್ಲೇ ನನ್ ಗಂಡನಿಂದ ನೀನು. ನಿನ್ಗಾದ್ರೂ ಪ್ರಜ್ಞೆ ಬೇಡವಾ ಮೈ ಮೇಲೆ? ಹಾ, ಅಲ್ಲ, ಹಿಂಗೆ ಅರ್ಧಂಬರ್ಧ ಸೊಂಟ ಕಾಣಂಗೆ ಬಟ್ಟೆ ಇಕ್ಕೊಂಡು ಓಡಾಡಿದ್ರೆ ಯಾವ ಗಂಡಸ್ತಾನೆ ಬಿಡ್ತಾನೆ ಹೇಳು? ಹಾ, ಮೋಸ ಮಾಡ್ದಲೇನೆ, ಮೋಸ ಮಾಡ್ ಮಾಡಿದ್ದಾದ್ಮೇಲೆ ಹಿಂಗ್ ಮೋಸ ಹೋದೆ ಅಂತ ಬಂದ್ರೆ ಏನೇ ಪ್ರಯೋಜನ? ಹಾ, ನನ್ ಜೀವನನು ಹಾಳು, ನಿನ್ ಜೀವನನು ಹಾಳಾಗೋಯ್ತಲ್ಲೇ. ಹಾಳಾದಳೆ ರಂಬ ಅಂತೆ ರಂಬ, ನಾನ್ ಫಿಲಂ ಹೀರೋಯಿನ್ ಇದ್ದಂಗಿದ್ಯಾ ಅಂತ ಹೇಳಿದ್ದು ತಪ್ಪಾಗೋಯ್ತಲ್ಲೇ. ನೀನೇ ನನ್ ಜೀವನಕ್ಕೆ ಮುಳ್ಳಾಗ್ ಬಂದಿದ್ಯೇನೆ ಮನೆ ಹಾಳಿ. ಅಯ್ಯಯ್ಯೋ ಅಯ್ಯೋ ಅಕ್ಕ, ಸುಮ್ಮನಿರ್ತೀಯ ಒಂದ್ ಸ್ವಲ್ಪ, ಅಳಬೇಡ. ನಿನ್ ಗಂಡ ಮೋಸ ಮಾಡಿರೋದೇನೋ ನಿಜ, ಆದ್ರೆ ನೀನ್ ಅನ್ಕೊಂಡಿರೋ ಮೋಸ ಅಲ್ಲ. ಅಂದ್ರೆ ಏನೇ ನಿನ್ ಮಾತಿನ ಅರ್ಥ? ಏ ರಂಬೆ ರಂಬೆ ಅಂತ ಹೆಸರಿಕೊಂಡು ಕಣ್ಕಂಡ್ ಗಂಡಸ್ರನ್ನೆಲ್ಲಾರ ಬುಟ್ಟಿಗೆ ಹಾಕೊಂಡು ಈಗ ಮೋಸ ಮಾಡ್ದ ಅಂತ ಬಂದಿದೀಯೇನೆ ನಮ್ಮೂರಿಗೆ ನನ್ ಮರ್ಯಾದೆ ತೆಗಿಯಕ್ಕೆ? ಅಕ್ಕ, ನಿನ್ ಗಂಡ ಮೋಸ ಮಾಡಿರೋದೇನೋ ನಿಜ, ಆದ್ರೆ ನೀನ್ ಅನ್ಕೊಂಡಿರೋ ಮೋಸ ಅಲ್ಲ ಇಲ್ಲ ಆಗಿರೋದು. ದುಡ್ಡು ದುಡ್ಡು ದುಡ್ಡಿನ ಮೋಸ. ದುಡ್ಡು ಕೊಡ್ತೀನಿ ಅಂತ ಅಲ್ಲ, ನನಗೆ ದುಡ್ಡು ಬೇಕು ಅಂತ ಹೇಳಿ ನಂತ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡನು. ಹದಿನೈದು ದಿವಸ ಮ್ಯಾಲಾಯ್ತು, ನಾಳೆಗೆ ತಂದು ಕೊಡ್ತೀನಿ ಅಂತ ಇಸ್ಕೊಂಡ, ನೋಡಿದ್ರೆ ಪತ್ತೇನೇ ಇಲ್ಲ. ಅದಕ್ಕೆ ಹೆಂಗುನು ಅಡ್ರೆಸ್ ಗೊತ್ತಿತ್ತಲ್ಲ, ಹುಡಿಕೊಂಡೆ ಬಂದೆ ಮಂತಕೇನಿ. ಹಾ, ನೀನು ಏನೇನೋ ತಿಳ್ಕೊಬೇಡ, ಸುಮ್ನಿರು.
ಅಯ್ಯೋ ಜೈಂದ ಅಕ್ಕ, ಮೊದ್ಲು ಏನು ಅಂತ ವಿಚಾರ ಮಾಡ್ದೆ ಸುಮ್ನೆ ಕಣ್ಣೀರ್ ಹಾಕೊಂಡು ಬೈಕೊಂತ ಇದೆಯಲ್ಲ. ಹಾ ನೋಡು ಪಾಪ, ದುಡ್ಡು ಇಸ್ಕೊಂಡು ಕೊಟ್ಟಿಲ್ವಂತೆ, ಅದಕ್ಕೆ ಹುಡ್ಕೊಂಡ್ ಬಂದಿದ್ದಾರೆ. ನೀನ್ ನೋಡಿದ್ರೆ ಬೇರೆ ಏನೋ ಮೋಸ ಮಾಡಿದಾನೆ ಇನ್ನೊಂದ್ ಹೆಣ್ಣಿಗೆ ಅಂತ ತಿಳ್ಕೊಬಿಟ್ಟಲ್ಲ. ಹಾ ಓ, ದುಡ್ಡು ಇಸ್ಕೊಂಡು ಕೊಡ್ದಲೆ ತಪ್ಪಿಸ್ಕೊಂಡು ಓಡಾಡ್ತಾವನ ನನ್ ಗಂಡ. ಅಯ್ಯೋ ರಾಮ, ನಾನು ಇನ್ನೇನೋ ತಿಳ್ಕೊಂಡ್ಬಿಟ್ಟಿದ್ದೆ. ಹಾ ಸದ್ಯ ದೇವರು ನನ್ ಕೈ ಬಿಡ್ಲಿಲ್ಲ, ಕಾಪಾಡ್ಬಿಟ್ಟ. ನನ್ನ ಮಾಂಗಲ್ಯ ಭಾಗ್ಯ ಗಟ್ಟಿ ಆಗೈತೆ ಇನ್ನ. ಹಾ ಅಂಬ, ನನ್ಗೆ ಇವಾಗ ಒಂದ್ ಸ್ವಲ್ಪ ಸಮಾಧಾನ ಆಯ್ತು. ಅದಕ್ಕೆ ಕಣೆ ಜಯಮ್ಮ, ಹಾತ್ರಗೆಟ್ಟ ಆಂಜನೇಯ ಹಾಡ್ದಂಗೆ ಹಾಡಬಾರ್ದು. ಮೊದ್ಲು ತಿಳ್ಕೋಬೇಕು ವಿಷಯ ಏನು ಅಂತ ಪೂರ್ತಿ ಕೇಳಿಸ್ಕೊಂಡು ಆಮೇಲೆ ರಿಯಾಕ್ಷನ್ ಕೊಡ್ಬೇಕು. ಹಾ, ಅರ್ಧಂಬರ್ಧ ಕೇಳಿಸ್ಕೊಂಡು ಅರ್ಧಂಬರ್ಧ ಅರ್ಥ ಮಾಡ್ಕೊಂಡ್ರೆ ಹಿಂಗೆ ಆಗೋದು. ಹಾ ನನಗೇನೇ ಗೊತ್ತಿತ್ತು ಲಸ್ಮಕ್ಕ, ನೀವು ಒಬ್ಳು ಹುಡುಗಿ ನನಗೆ ಮೋಸ ಮಾಡ್ಬಿಟ್ಟ ನಿನ್ ಗಂಡ ಅಂತಂದ್ರೆ ಇನ್ನೇನು ಎಲ್ಲರೂ ಅದನ್ನೇ ತಾನೇ ಅರ್ಥ ಮಾಡ್ಕೊಂಬೋದು. ನಾನು ಹಂಗೆ ಅಂದ್ಕೊಂಡೆ ಅಷ್ಟೇನೆ. ಅಕ್ಕ, ನಿನ್ ಗಂಡ ನನಗೆ ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕು, ಅವ್ರು ಬರೋವರೆಗೂ ನಾನು ನಿಮ್ಮ ಮನೆಗೆ ಇರ್ತೀನಿ. ಹಾ ಹೋಗಲ್ಲ. ಆ ನಮ್ಮನೆಗಿರ್ತೀಯ? ನನ್ನ ಗಂಡ ಎಲ್ಗೋಗ್ಯಾನೋ ಏನೋ ಗೊತ್ತಿಲ್ಲ, ಅವ್ನ್ ಬರೋವರೆಗೂ ಇಲ್ಲೇ ಹೊರಗೆ ಕುಕ್ಕೊಂಡಿರು, ಹ್ಮ್ ಒಳಗ್ ಬರ್ಬೇಡ. ಆಯ್ತು, ಬರ್ಲಿ ನಿನ್ ಗಂಡ, ಕೇಳ್ತೀನಿ. ಇಲ್ಲೇ ಕುಕ್ಕೊಂಡಿರ್ತೀನಿ. ಅಲ್ಲ, ನಾನು ಏನಕ್ಕೋ ಬೇಕಾಗಿತ್ತು ಅಂತ ಹೇಳಿ ಇಕ್ಕೊಂಡಿದ್ದೆ ದುಡ್ಡು. ಕಷ್ಟ, ನನ್ನ ಹೆಂಡತಿಗೆ ಹುಷಾರಿಲ್ಲ, ಆಸ್ಪತ್ರೆಗೆ ತೋರಿಸ್ಬೇಕು ಅಂತ ನಿನ್ ಗಂಡ ಗೋಳ ಆಡ್ದ. ಅಲ್ಲಿ ಕೆಲ್ಸಕ್ಕೆ ಬರ್ತಿದ್ನಲ್ಲ, ನಾನು ಅಲ್ಲಿ ಬರ್ತಿದ್ದೆ, ಪರಿಚಯ ಆಗಿದ್ರು ಹಿಂಗೇನೆ. ಅದಕ್ಕೆ ನನ್ನ ಗಂಡ ನನ್ನ ಹೆಂಡತಿನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೀನಿ, ದುಡ್ಡು ಬೇಕು ಅಂತ ಕೇಳ್ದ. ಏನೋ ಪಾಪ ಕಷ್ಟ ಅಂತ ಕೊಟ್ರೆ ಹಿಂಗ ಮಾಡೋದು? ಆ, ನನ್ನ ಆಸ್ಪತ್ರೆಗೆ ಹಾಕಿದೀನಿ ಅಂತ ಹೇಳಿನ? ಅಯ್ಯೋ ರಾಮ, ನಾನು ಗುಂಟ್ಕಲ್ಲಿದ್ದಂಗಿದ್ದೀನಿ, ನನ್ಗೇನಾಗೈತೆ, ಚೆನ್ನಾಗೇ ಇದ್ದೀನಲ್ಲ. ಬರ್ಲಿ ನನ್ನ ಗಂಡ, ಮಾಡ್ತೀನಿ. ಹಾ ಇಂಥ ಸುಳ್ಳು ಹೇಳಿ ಸಾಲ ಇಸ್ಕೊಂಡೆವ್ ನನ್ ತೆಗೆ. ಹೌದು, ಗಂಡ ದಂಡ ಪಿಂಡ ಎಲ್ಲೋಗಿದ್ಯೋ ಬಾರೋ, ನಿನಗೈತೆ ಮಾರಿ ಹಬ್ಬ, ಬಾ ಇಲ್ಲಿ. ಹಾ ಐತಿ.